11ನೇ ತಾರೀಕು ಮೇ ತಿಂಗಳು ಕರೆದ್ಬಿಟ್ಟು ನನಗೆ ಒಮ್ಮಣಿಗೆ 10-10 ಕೋಟಿ ಕೊಡು ಅಂತ ಕೇಳಿದ್ರು.
ಹಾಂ,
ಅವತ್ತು ಒಳಗಡೆ ಹೋಗ್ಬೇಕಾದ್ರೆ ನಮ್ಮ ಫೋನ್ಗಳೆಲ್ಲ ಕಿತ್ಬಿಟ್ಬಿಟ್ಟು ಒಳಗಡೆ ಕಳಿಸಿದ್ರು.
ಯಾರು
ರೇಖಾ ಅವರು.
ಈ 10 ಕೋಟಿ ಕೇಳಿದ ಏನಕ್ಕೆ?
ಏನು ಕೇಳಿದ್ರು ಅಂದರೆ, ಇದು ಲಾಸ್ ಆಗ್ತಿದೆಯಲ್ಲ ಸೌಂದರ್ಯ ಕನ್ಸ್ಟ್ರಕ್ಷನಲ್ಲಿ, ನಾನೆಲ್ಲ ಸೈನ್ ಹಾಕಿ ಕೊಟ್ಬಿಡ್ತೀನಿ, ನೀವು ನಮ್ಗೆ ಕೊಟ್ಬಿಡಿ ದುಡ್ಡು, ನಾವೆಲ್ಲ ಸೈನ್ ಹಾಕ್ಕೊಡ್ತೀನಿ. ಇವಾಗ ನಮ್ಮದು ಎಷ್ಟೋ ಪ್ರಾಪರ್ಟಿಗಳಿದೆ ಸರ್, ಸೇಲ್ ಮಾಡಬೇಕು, ಒಂದು ಬ್ಯಾಂಕ್ ಆ್ಯಕ್ಷನ್ ಬಂದಿದೆ, ಎಲ್ಲ ಕಂಪ್ನಿ ಅಂದಮೇಲೆ 108 ಇರುತ್ತೆ, ಅದಕ್ಕೆ ಅವರು ಸ್ಪಂದಿಸ್ಬೇಕಲ್ಲ.
ಅಲ್ಲ, ಅದು ಜಗದೀಶ್ ಅವರು ಡೆತ್ ಆದ್ಮೇಲೆ ಈ ಒಂದು ಮೀಟಿಂಗ್ ಅವಾಗೆಲ್ಲ ಮೇ 11ನೇ ತಾರೀಕು.
ಹೌದು ಸರ್, ಜಗದೀಶ್ ಅವ್ರು ಡೆತ್ ಆದ ಸರ್, ಜಗದೀಶ್ ಅವರು ಬದುಕಿರೋ ತನಕ ನಮ್ಮ ಮೇಲಾಗಲಿ ಒಂದು ಅಲಿಗೇಷನ್ ಇಲ್ಲ. ನಾವು ಅಣ್ತಮ್ಮಂದಿರ್ಕಿನ್ನ ಹೆಚ್ಚಾಗಿದ್ವಿ. ನಾನು ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಒಂದೇ ಸರ್, ನಮಗೂ ಒಂದು ಫ್ಯಾಮಿಲಿ ಇದೆ ನೋಡಿ, ಯಾರು ಏನು ಹೇಳಿದ್ರು ಕೂಡ ದಾಖಲೆ ಇಟ್ಕೊಂಡು ಮಾಡಿ ಸರ್.
ನೀವು ಪಾರ್ಟ್ನರ್ಶಿಪ್ ಅಲ್ಲಿ ಮೂರು ಜನ ಮಾಡಿದ್ರಿ.
ಹೌದು ಸರ್,
2020ರಲ್ಲೇನೋ ಅವರು ಶುರು ಮಾಡ್ತಾರೆ ಗ್ರೂಪ್.
ಹೌದು ಸರ್.
ಈ ಪಾರ್ಟ್ನರ್ಶಿಪ್ ಅಲ್ಲಿ ಇರೋದು ಜಗದೀಶ್ ಹೇಗಾಗುತ್ತೆ? ಇಂಡಿವಿಜುವಲ್ ಹೇಗಾಗುತ್ತೆ?
ಇಂಡಿವಿಜುವಲ್ ಪ್ರಾಪರ್ಟಿಗಳು ಸರ್, ನಮ್ಮ ಪ್ರಾಪರ್ಟಿ ಅಲ್ಲ ಸರ್. ಜಗದೀಶ್ನ ಏನೂ ಇಲ್ಲದೆ ಮಾಡಿಬಿಟ್ಟಿದ್ರು. ನಾನು ದಾಖಲೆ ಕೊಡ್ತೀನಿ ಸರ್, ನಾನು ಏನು ಮಾತಾಡಿದ್ರು ದಾಖಲೆ ಕೊಡ್ತೀನಿ ಸರ್. ಫಸ್ಟ್ ಸೌಂದರ್ಯ ಕನ್ಸ್ಟ್ರಕ್ಷನ್ ಶುರು ಮಾಡಿದಾಗ 93-94 ನಮ್ಗೆ ಯಾರಿಗೂ ಮದುವೆನೇ ಆಗಿರಲಿಲ್ಲ. ಯಾರಿಗೆ ಫಸ್ಟ್ ಹೆಣ್ಮಗು ಹುಟ್ಟುತ್ತೋ ಅವರು ಸೌಂದರ್ಯ ಹೆಸರಿಟ್ಕೋಬೇಕು ಅಂತ ಅಂದ್ಕೊಂಡಿದ್ದು. ಫಸ್ಟ್ ನನಗೆ ಮದುವೆ ಆಯಿತು, ನನ್ನ ಮಗ ಹುಟ್ದ, ಇವರು ಮದುವೆ ಆಯಿತು, ಆಮೇಲೆ ಜಗದೀಶಿಗೆ ಮದುವೆ ಆಯಿತು. ಜಗದೀಶಿಗೆ ಮದುವೆ ಆದಮೇಲೆ ಮಗಳು ಹುಟ್ಟಿದ್ಮೇಲೆ ಸೌಂದರ್ಯ ಅಂತ ಹೆಸರಿಟ್ಟ. ಎಲ್ಲರೂ ಏನು ಹೇಳ್ಕೊಂಡ್ ಬರ್ತಾನೆ, ಇದು ಸೌಂದರ್ಯ ಕನ್ಸ್ಟ್ರಕ್ಷನ್ ನಂದೇ, ನಾನು ಮಾಡಿದ್ದು ಮಗಳಿಂದ ಅಂತ. No no, that is not, ಅದಲ್ಲ ಸತ್ಯ. 93-94ರಲ್ಲಿ ನಾವು ಸೌಂದರ್ಯ ಕನ್ಸ್ಟ್ರಕ್ಷನ್ ಶುರು ಮಾಡಿದ್ದು ಸರ್, ನಾವು ಮೂರು ಜನ, ಜಗದೀಶು ಇದನ್ನ ಪಾತ್ರ, ನಾವು ಮೂರು ಜನ ಸೇರ್ಕೊಂಡು ಸೌಂದರ್ಯ ಮಾಡಿದ. ಅವಾಗ ಯಾರಿಗೂ ಮದುವೆ ಇರಲಿಲ್ಲ.
ಯಾರು ಹೆಣ್ಮಗು ಫಸ್ಟ್ ಅವ್ರು.
ಯಾರಿಗೆ ಫಸ್ಟ್ ಹೆಣ್ಮಗು ಹುಟ್ಟುತ್ತೋ ಅವ್ರು ಮಾಡಬೇಕು ಅಂತ ಅಂದ್ಕೊಂಡಿದ್ದು ಸರ್. ಜಗದೀಶು ಚಿನ್ನ ಸರ್, ಇವತ್ತು ಹೇಳ್ತೀವಿ, ಇನ್ನು 10 ವರ್ಷ ಅಲ್ಲ 100 ವರ್ಷ ಬಿಟ್ಟರು ಹೇಳ್ತೀವಿ, ನಮಗೂ ಅವನಿಗೂ ಏನು ತಕರಾರು ಇಲ್ಲ
ಈಗ ನೀವು ಮಾನನಷ್ಟ ಮೊಕದ್ದಮೆ ಹಾಕಿದ್ರಿ, ನಿಮ್ಮ ಇಮೇಜ್ ಡ್ಯಾಮೇಜ್ ಆಗಿದೆ.
ಸರ್. ಡ್ಯಾಮೇಜ್ ಒಂದೇ ಇಲ್ಲ ಸರ್, ಇವಾಗ ನೀವುಗಳು ನನಗೆ ಸಪೋರ್ಟ್ ಮಾಡಬೇಕು, ನಾವೇನು ಕೇಳಲ್ಲ ಸರ್. ನಮಗೆ ನೀವು ಜನಕ್ಕೆ 4 ಜನಕ್ಕೆ ತೋರಿಸಿ, ಏನಾಗಿದೆ ಅನ್ನೋದು ತೋರಿಸಿ ಸರ್. ನನಗೆ ಹೆಂಗೆ ತೋರಿಸಿದ್ರಿ, ಅವ್ರು ಏನೂ ದಾಖಲೆ ಇಲ್ದಿರಾ ಅಳ್ತಾ ಕೂತ್ಕೊಂಡು ನಿಮ್ಮ ಪ್ರೆಸ್ ಅವ್ರಿಗೆ ಕೇಳಿದ್ರು, ಏನ್ರಿ ಸ್ನೇಹಿತರಿಗೆ ಏನಪ್ಪ ನೀವು ಹೆಂಗೆ ಎದುರಿಸಿದ್ರು, ಏನು ದಾಖಲೆ ಇದೆ ಅಂದ್ರೆ ಎದ್ದೊಟ್ಟೋದ್ರು, ನಂಗೆ ಸುಸ್ತಾಗ್ತಿದೆ ಅಂತ ಎದ್ದೊಟ್ಟೋದ್ರು.
ಸರ್, ಅವರು ನಿಮ್ಮ ಮೇಲೆ FIR ಮಾಡಿದ್ರು, ಆರೋಪ ಮಾಡಿದ್ರು ಮಾಧ್ಯಮದ ಮೇಲೆ. ಇಷ್ಟೊಂದು ಟೈಮ್ ಯಾಕೆ ಬೇಕಾಗಿತ್ತು ನಿಮ್ಮ ಪ್ರೂವ್ ಮಾಡ್ಲಿಕ್ಕೆ?
ಎಸ್ ಮೇಡಮ್, ಕೋರ್ಟಿಂದ ತೀರ್ಮಾನ ಆಗೋ ತನಕ ನಾವು ಮುಂದೆ ಬರಂಗಿಲ್ಲ ಮೇಡಮ್. ಕೋರ್ಟಲ್ಲಿ ಕೇಸ್ ನಡೀತಾ ಇರಕ್ಕಲ್ಲ, ನಾನು ಏನಂತ ಮಾತಾಡಲಿ? It is wrong on my part
Sir, ಇದೊಂದು ಬೆದರಿಕೆ ನಿಮ್ಗೆ 10 ಕೋಟಿ ಕೊಡಿ ಅಂತ ಹೇಳಿದಾಗ ಒಂದು FIR ಮಾಡಿಸ್ಬಿಡ್ಬೋದಿತ್ತಲ್ಲ,
sir. ಬೆದರಿಕೆ ಹಾಕಿಲ್ಲ ಸರ್, ಡಿಮ್ಯಾಂಡ್ ಮಾಡಿದ್ರು, ನಾವು ಹೇಳಿದ್ವಿ ಕೊಡಲ್ಲ, ನಾವು ಏನು ಮಾಡ್ತೀರಾ, ಕೊಡಲ್ಲ ಅಂತಲೇ ಹೇಳಿದ್ವಿ.
ಡಿಮ್ಯಾಂಡ್ ಮಾಡಿದ್ರಲ್ಲ.
ಎಲ್ಲಿಂದ ದುಡ್ಡು ತರೋಣ ಸರ್ 10 ಕೋಟಿ?
ಇಲ್ಲ, ಸೇಮ್ ಆಸ್ threat ಅದು.
ನಿಮ್ಮ ಮೇಲೆ FIR ಆದ್ಮೇಲೆ ಆದ್ರೂ ಮತ್ತೆ ಏನಾದ್ರು ಕಾಂಟ್ಯಾಕ್ಟ್ ಮಾಡಿದ್ರೆ, ಏನಾದ್ರು
ನೀವು FIR ಆದ ತಕ್ಷಣ.
ಸರ್ ನಾನು FIR ಆದಮೇಲೆ ನಾನು ಬರ್ಕೊಟ್ಟಿದ್ದೀನಿ ಸರ್, ಪೊಲೀಸ್ ಸ್ಟೇಷನಲ್ಲಿ ದಾಖಲೆಗಳು ಕೊಟ್ಟಿದ್ದೀನಿ, CCTV ತಗೊಳ್ಳಿ ಅಂತ ಕೊಟ್ಟಿದ್ದೀನಿ ನಾನು.
ಮಾತಾಡಿದ್ರ? ಇಲ್ಲ, ಅವ್ರ ಜೊತೆ ಏನಾದ್ರು ಮಾತುಕತೆ ಏನಾದ್ರು ಆಗಿತ್ತಾ ಆ ಸಂದರ್ಭ?
ಇಲ್ಲ ಸರ್.